ಜಯ ಹೋಲ್ಸೇಲ್ ಸ್ಯಾರೀಸ್. ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ 80 ರೂಪಾಯಿಯಿಂದ ಹಿಡಿದು 10,000ದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ: Cloth Bazaar, MG Road, Raichur. Mobile number 7619168785 ಹಾಗೂ 9019435988.
ಬರ್ರಿ, ಈ ಕಡೆ ಬರ್ರಿ, ನೀವು ಆ ಕಡೆ ನಡ್ರಿ, ಹಿಂದೆ ನಡ್ರಿ, ಆ ಕಡೆ ಹಿಂದೆ ನಡ್ರಿ. ಜೈ ಶ್ರೀರಾಮ್.
ಜನರಲ್ಲಿ ಭಕ್ತಿ ಭಾವ ಮೂಡಿದಾಗ ಮಾತ್ರ ದೈವಾನುಗ್ರಹ ದೊರೆಯುವುದಕ್ಕೆ ಸಾಧ್ಯ. ಆದ್ದರಿಂದ ಗ್ರಾಮದ ಭಕ್ತರು ತಮ್ಮ ಗ್ರಾಮದಲ್ಲಿನ ದೇವಸ್ಥಾನಗಳಲ್ಲಿನ ದೇವರುಗಳಿಗೆ ಪೂಜೆ ಸಲ್ಲಿಸಿದ್ದಲ್ಲಿ ಗ್ರಾಮದಲ್ಲಿ ಸುಖ ಶಾಂತಿ ನೆಲೆಸುತ್ತದೆ ಎಂದು ರಾಯಚೂರಿನ ಸಾವಿರ ದೇವರ ಸಂಸ್ಥಾನ ಕಿಲ್ಲೆ ಬೃಹನ್ಮಠದ ಶ್ರೀ ಶಟಸ್ಥಲ ಬ್ರಹ್ಮ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು ತಿಳಿಸಿದರು. ತಾಲೂಕಿನ ನೀರಮಾನ್ವಿ ಗ್ರಾಮದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ಮೂರ್ತಿ ಮತ್ತು ಗರುಡಗಂಬ ಬ್ರಹ್ಮಗಲ್ಲು ಸ್ಥಾಪನೆ ಹಾಗೂ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕಳಸಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿ ಆಶೀರ್ವಚನ ನೀಡಿದರು. ಗ್ರಾಮದಲ್ಲಿ ಸಾಕಷ್ಟು ಬಾರಿ ಮಳೆಯಾಗದೆ ಬೆಳೆಗಳು ಒಣಗಿದ ಸಮಯದಲ್ಲಿ ಗ್ರಾಮದ ಜನರು ಸಾಮೂಹಿಕವಾಗಿ ಶಿವನನ್ನು ಪೂಜಿಸಿದ ಸಮಯದಲ್ಲಿ ನಿಮ್ಮ ಭಕ್ತಿಗೆ ಶಿವನು ಒಲಿದು ಮಳೆಯನ್ನು ಸುರಿಸಿದ ಅನೇಕ ಪ್ರಸಂಗಗಳು ಗ್ರಾಮದಲ್ಲಿ ನಡೆದಿವೆ. ಗ್ರಾಮ ದೇವತೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಹಾಗೂ ಶ್ರೀ ಆಂಜನೇಯ ಸ್ವಾಮಿ, ಶಿವ, ನಂದಿ ಸೇರಿದಂತೆ ದೇವತಾ ಮೂರ್ತಿಗಳಿಗೆ ನಿತ್ಯ ಪೂಜೆ ಸಲ್ಲಿಸಿ ಸನ್ಮಾರ್ಗದಲ್ಲಿ ನಡೆದಲ್ಲಿ ಗ್ರಾಮದ ಪ್ರತಿಯೊಬ್ಬರೂ ಕೂಡ ಉತ್ತಮವಾದ ಫಲಗಳನ್ನು ಪಡೆಯುವುದಕ್ಕೆ ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು.
ಕಳಿಸಲಿಕ್ಕೆ ಯಾರಿಂದ ಸಾಧ್ಯ ಇಲ್ಲ. ಅದು ನೀರಮಾನ್ವಿ ಗ್ರಾಮದ ದೈವದ ಜನತೆ ನೀವು ಮಾಡಿ ತೋರಿಸಿದಿರಿ ಎನ್ನುವಂತ ಮಾತನ್ನ ಹೇಳಿದರು. ಇಂಥ ಒಂದು ಕಾರ್ಯಕ್ರಮದಲ್ಲಿ ಕೆಲವೊಂದು ಸಾರಿ ಎಡರು ತೊಡರುಗಳು ಆಗ್ತಿರ್ತಾವ. ಯಾವುದೋ ಒಂದು ಸಂದರ್ಭದಲ್ಲಿ ಇತ್ತೀಚೆಗೆ ನೀವೆಲ್ಲ ವಾಟ್ಸಾಪು, ಫೇಸ್ಬುಕ್ಕು, ಟ್ವಿಟರ್, ಇಂಟರ್ನೆಟ್ನಲ್ಲಿ ನೋಡಿದರೆ ಬೆಳೆಗೆ ಹೊಸ ಹೊಳಪನ್ನು ಬರಬೇಕು ಅಂತ ತಿಳ್ಕೊಂಡು ನೀವೆಲ್ಲ ಸಹಕಾರ ಕೊಡೋದು ಒಂದು ಬಗೆ ಆದರೆ, ಪ್ರಕೃತಿಗೆ ಆಗಿರ್ತಕ್ಕಂಥ ನೈಸರ್ಗಿಕ ಕ್ರಿಯೆ ಶಿವನ ತಲೆಯ ಮೇಲಿರ್ತಕ್ಕಂಥ ಗಂಗಾ ಮಾತೆ ಕಳೆದ 4-5 ದಿವಸಗಳಿಂದ ಧಾರಾಕಾರವಾಗಿ ಮಳೆ ಬಂದಿದೆ ಅಂತಂದ್ರೆ ಅದು ಕೂಡ ನಿಮ್ಮೆಲ್ಲರ ಭಕ್ತಿಯ ದ್ಯೋತಕ ಹೊರತು ಬೇರೆ ಏನೂ ಅಲ್ಲ ಅಂತ. ಇಷ್ಟು ಸುಂದರವಾಗಿ ದೇವಸ್ಥಾನದ ಅಭಿವೃದ್ಧಿಗಾಗಿ ಏನು ತಾಯಂದಿರು ಇಷ್ಟು ಕಳಸಗಳು ಬಂದಿದ್ದಾವೆ. ಪಾಪ ತಾಯಂದಿರು ಎಷ್ಟು ಅಸನ್ಮುಖದಿಂದ ಕುಂಭವನ್ನು ಹೊತ್ತು ಬಂದಿದ್ದಾರೆ. ಅವರು ಎರಡು ಜ್ಯೋತಿ ಎತ್ತಿಕೊಂಡು ಬಂದು ನಿಂತ್ಕೊಂಡಾರ. ಒಂದು ಹುಟ್ಟಿದ ಮನೆ, ಒಂದು ಕೊಟ್ಟ ಮನೆ. ಇವೆರಡು ಮನೆ ಜ್ಯೋತಿ ಪ್ರಾಜ್ವಲ್ಯಮಾನವಾಗಿ ಬೆಳಗಬೇಕು, ಸದಾ ರೋಗ ರುಜಿನಗಳಿಂದ ದೂರಾಗಿ ನಮ್ಮ ಜೀವನ ಸುಂದರವಾಗಬೇಕು ಅಂತ ತಿಳ್ಕೊಂಡು ಹುಟ್ಟಿದ ಮನೆಯ ದೀಪನ್ನ, ಕೊಟ್ಟ ಮನೆಯ ದೀಪವನ್ನ ಎರಡು ಭಗವಂತನಿಗೆ ಬೆಳಗಿ ಸ್ಥಾಪನೆ ಕಾರ್ಯ ಹೇಗೆ ಮಾಡಬೇಕು ಅನ್ನುವಂಥದ್ದನ್ನ ಇಡೀ ಕರ್ನಾಟಕ ರಾಜ್ಯಕ್ಕೆ ಮಾದರಿಯಾಗುವ ಹಾಗೆ ನೀರಮಾನ್ವಿ ಗ್ರಾಮದ ಸಮಸ್ತ ಭಕ್ತರು ಇವತ್ತು ಪ್ರತ್ಯಕ್ಷವಾಗಿ ಮಾಡಿ ತೋರಿಸಿದಿರಿ ಅಂತ. ಎಲ್ಲಿ ದೇವಸ್ಥಾನ ಇದೆ, ತಾಯಿ ಎಲ್ಲಮ್ಮ ದೇವಸ್ಥಾನದವರೆಗೆ ಜನವೋ ಜನ ಎಲ್ಲಿ ನೋಡಿದರೂ ಕೂಡ ಸಲಹೆ ಕಾಣ್ತಾ ಇದೆ. ಇಷ್ಟು ಶ್ರದ್ಧೆ ಭಕ್ತಿ ಬೇರೆ ಯಾವ ಗ್ರಾಮದಲ್ಲಿ ಕೂಡ ನೋಡ್ಲಿಕ್ಕೆ ಸಿಗೋದಿಲ್ಲ.
ಕೊಡ್ರಿ ಸಪೋರ್ಟ್.
ಭಕ್ತಿ ಎಲ್ಲಿಯಾದ್ರೂ ಸಿಗ್ತದೇನೋ ಅಂತ ತಿಳ್ಕೊಂಡು ಕೇಳಿದ್ರೆ ಎಲ್ಲಿಯೂ ಕೂಡ ಸಿಗೋದಿಲ್ಲ. ಒಂದು ಕಿಲೋ ಗಟ್ಟಲೆ ತಗೊಂಡ್ ಬರ್ಬೇಕಂತಂದ್ರೆ ಅದು ಯಾರು ಕೂಡ ಅಂಗಡಿಯಲ್ಲಿಟ್ಟು ಮಾರೋದಿಲ್ಲ. ಭಕ್ತಿ ಎಲ್ಲಿ ಬರುತ್ತೆ ಅಂತ ತಿಳ್ಕೊಂಡು ಕೇಳಿದ್ರೆ ಇಂತಹ ಕಾರ್ಯಕ್ರಮಗಳನ್ನ ಮಾಡಿದಾಗ ಮನಸ್ಸಿನ.
ದೇವಸ್ಥಾನದಲ್ಲಿ ಬೆಳಿಗ್ಗೆ ಶ್ರೀ ಆಂಜನೇಯ ಸ್ವಾಮಿ ಮೂರ್ತಿಗೆ ಮಹಾರುದ್ರಾಭಿಷೇಕ, ಅಷ್ಟೋತ್ತರ ಸೇರಿದಂತೆ ಪೂಜಾ ವಿಧಿಗಳು ನಡೆದವು. ಶ್ರೀ ಆಂಜನೇಯ ಸ್ವಾಮಿ ಮೂರ್ತಿ ಮತ್ತು ಗರುಡಗಂಬ, ಬ್ರಹ್ಮಕಲ್ಲು ಸ್ಥಾಪನೆ ಹಾಗೂ ಪ್ರಾಣ ಪ್ರತಿಷ್ಠಾಪನೆ ಮತ್ತು ದೇವಸ್ಥಾನದ ಗೋಪುರಕ್ಕೆ ನೂತನ ಕಳಸಾರೋಹಣವನ್ನು ಗ್ರಾಮದ ಭಕ್ತರು ನೆರವೇರಿಸಿದರು. ಬೆಳಿಗ್ಗೆ ಗ್ರಾಮದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನದಿಂದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದವರೆಗೂ ನೂರಾರು ಸುಮಂಗಲಿಯರು ಕುಂಭ ಕಳಸದೊಂದಿಗೆ ತೆರೆದ ವಾಹನದಲ್ಲಿ ಗೋಪುರದ ಕಳಸವನ್ನು ಮೆರವಣಿಗೆಯ ಮೂಲಕ ತರಲಾಯಿತು. ಕಾರ್ಯಕ್ರಮದಲ್ಲಿ ಮುಖಂಡರಾದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಗಂಗಣ್ಣ ಸಾಹುಕಾರ್, ಅಖಿಲ ಕರ್ನಾಟಕ ವೀರಶೈವ ಲಿಂಗಾಯತ ಮಹಾಸಭಾದ ಜಿ ಮಂಜುನಾಥ್ ಪಾಟೀಲ್, ಗೋಪಾಲ್ ನಾಯಕ, ಕರಿಬಸಪ್ಪ ಗೌಡ, ಶರಣಬಸವ, ಜಗದೀಶ್ ನಾಯಕ, ನಾಗರಾಜ ಸೇರಿದಂತೆ ಗ್ರಾಮದ ನೂರಾರು ಭಕ್ತರು ಭಾಗವಹಿಸಿದ್ದರು.